ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಕುಂಬಳಗೋಡು ಶಕ್ತಿ ಕೇಂದ್ರದಲ್ಲಿ ಎನ್‌ಡಿಎ ಶಕ್ತಿ ಪ್ರದರ್ಶನ. ಶೋಭಾ ಕರಂದ್ಲಾಜೆ ಗೆಲುವು ನಿಶ್ಚಿತ, ಜವರಾಯಿಗೌಡ. ಮೋದಿ ಕೈ ಬಲಪಡಿಸಲು ಮತ್ತೊಮ್ಮೆ ಅವಕಾಶ ನೀಡಿ, ಶೋಭಾ ಕರಂದ್ಲಾಜೆ. ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಸಮ್ಮಿಶ್ರವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ದುಬೈ ಲೇಔಟ್ನಲ್ಲಿ ಶಕ್ತಿ ಪ್ರದರ್ಶನ ನಡೆಯಿತು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ, ಜನತಾದಳದ ಮುಖಂಡ ಹಲವು ಮುಖಂಡರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಯಶವಂತಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಂಗರಾಜು ನೇತೃತ್ವದಲ್ಲಿ ನಡೆದ ಸಭೆಯ ಆಯೋಜನೆಯನ್ನು ನಂದಕುಮಾರ್ ವಿಶೇಷವಾಗಿ ಆಯೋಜಿಸಿದ್ದರು. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಪಾಲ್ಗೊಂಡು ಶುಭ ಕೋರಿದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರ ಗೆಲುವು ನಿಶ್ಚಿತ. ನಾವೆಲ್ಲರೂ ಒಟ್ಟಾಗಿ ಕಾರ್ಯನಿರ್ವಹಿಸೋಣ. ಹಿಂದಿನ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಅಧಿಕ ಮತದಿಂದ ಆಯ್ಕೆ ಮಾಡಬೇಕು ಎಂದು ಮನವಿ ಮಾಡಿದರು.
ಒಳ್ಳೆ ಭಾಷಣವನ್ನು ಮಾಡಿದ್ದಾರೆ, ನೀವೆಲ್ಲ ಕೇಳ್ಕೊಂಡಿದ್ದೀರಿ ಅಂತೇಳಿ ನನ್ನ ಭಾವನೆ. ಇವತ್ತು ಇಲ್ಲಿ ಕರೆದಿರ್ತಕ್ಕಂಥ ಈ ಒಂದು ಪೂರ್ವಭಾವಿ ಸಭೆ JDS ಮತ್ತು BJP ಎರಡು ಪಕ್ಷಗಳು ಸೇರಿ ಮುಂದಿನ ಲೋಕಸಭಾ ಚುನಾವಣೆಯನ್ನು ಎದುರಿಸೋದಕ್ಕೋಸ್ಕರ ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು ಅಂತೇಳಿ ಮೇಡಮ್ನವರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಎರಡು ಪಕ್ಷದ ಮುಖಂಡರುಗಳು ಸೇರಿ ಇಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಾ. ನನ್ನ ಸಹೋದರ ಸಹೋದರಿಯರು, ಎಲ್ಲ ಮುಖಂಡರು ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರು ಇಲ್ಲಿ ಬಂದಿದ್ದೀರ. ಕುಂಬಳಗೋಡು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕರೆದಿರ್ತಕ್ಕಂಥ ಸಭೆ. ಈಗ ಬರೀ ಭಾಷಣ ಮಾಡ್ಕೊಂಡು ಹೋದರೆ ಏನೂ ಪ್ರಯೋಜನ ಆಗಲ್ಲ. ನಾವು 2023 ಮೇನಲ್ಲಿ ನಡೆತಕ್ಕಂಥ ಚುನಾವಣೆಯಲ್ಲಿ ಪರಸ್ಪರ ಸ್ಪರ್ಧಿಗಳಾಗಿ ಹೋರಾಟವನ್ನು ಮಾಡಿದಂಥ ಎರಡು ಪಕ್ಷಗಳು ಇವತ್ತು ಒಂದೇ ವೇದಿಕೆಯಲ್ಲಿ ಬಂದು ಚುನಾವಣೆಯ ಪ್ರಚಾರವನ್ನು ಕೈಗೊಳ್ಳಬೇಕಾದ್ರೆ ಹಿಂದೆ ಏನೇ ನಡೆದಿರಲಿ ಅದನ್ನೆಲ್ಲ ಬದಿಗೊತ್ತಿ ನಾವೆಲ್ಲ ಸಹೋದರರಂತೆ. ಅವೆಲ್ಲ ನಂದಕುಮಾರ್ ಅವರು ಹೇಳಿದ್ರು, ನಾವು ಕುಂಬಳಗೂಡಿನ BJPಯ ಶಕ್ತಿ ಕೇಂದ್ರದಿಂದ ಆಯೋಜಿಸಿದ್ದೀವಿ ಅಂತ. ಈ ಮಾತನ್ನು ಬಿಟ್ಬಿಡಿ. ಇಲ್ಲಿ ಇನ್ನು ಮುಂದೆ ನಾವು ಅನ್ನೋ ಪದವನ್ನು ಬಳಕೆ ಮಾಡ್ಕೊಳ್ಳಿ. JDS BJP ಒಟ್ಟಾಗಿ ಹೋಗ್ತಾ ಇದ್ದೀವಿ. ಈ ಕುಲ್ಗೇಟ್ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗಿಬೇಕು. ಅವ್ರು ಮಾಡ್ತಕ್ಕಂಥ ಅನೈತಿಕ ಅನಾಚಾರಗಳನ್ನ ಮನೆ ಕಳಿಸ್ಬೇಕಾದ್ರೆ ನಾವು ನೀವು ಒಂದಾಗಿ ಇವತ್ತು ಶೋಭಾ ಮೇಡಮ್ನವ್ರನ್ನ ಏನು ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ನೀಡ್ತಾರೆ ಅಂತೇಳಿ ಬಲವಾದ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾವೆಲ್ಲ ಚುನಾವಣೆಯನ್ನು
ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಮಾತನಾಡಿ, ನರೇಂದ್ರ ಮೋದಿ ಸರ್ಕಾರದ ಸಾಧನೆಗಳನ್ನು ವಿವರಿಸಿ ಅವರ ಕೈ ಬಲಪಡಿಸಲು ನನ್ನನ್ನು ಆಯ್ಕೆ ಮಾಡಬೇಕು ಎಂದು ಕೋರಿದರು.
ಬೈ ಎಲೆಕ್ಷನಲ್ಲಿ ಮತ್ತು ಅದರ ನಂತರದ ಇಲೆಕ್ಷನಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ತು. ಆದರೆ ಗೆದ್ದಂಥ ಖುಷಿಯಲ್ಲಿ ನಾವು ಇವತ್ತಿಲ್ಲ. ಯಾವ ಖುಷಿಯಲ್ಲಿ ನಾವು ಗೆದ್ದಿದ್ವಿ ಆ ಖುಷಿಯಲ್ಲಿ ನಾವು ಇವತ್ತಿಲ್ಲ. ಯಾರಿಗೆ ನಾವೇನು ಅಧಿಕಾರವನ್ನು ಕೊಟ್ವಿ ಅವರು ಇವತ್ತು ಮತ್ತೆ ಅಧಿಕಾರದ ಹಿಂದೆ ಓಡೋಗಿದ್ದಾರೆ. ಅದರ ಬಗ್ಗೆ ನಾವು ಮಾತಾಡುವಂಥ ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಎರಡೂ ಪಕ್ಷಗಳು ಒಟ್ಟು ಸೇರಿದರೆ 1,70,000 ಮತವನ್ನು ಅವತ್ತು BJP ತಗೊಂಡಿತ್ತು ಒಂದು ವರ್ಷದ ಹಿಂದೆ. 1,56,000 ಮತವನ್ನು JDSನ ಅಭ್ಯರ್ಥಿಯಾಗಿರುವಂಥ ಜವರೇಗೌಡ ತಗೊಂಡಿದ್ರು. ಇದು ಎರಡನ್ನು ಒಟ್ಟು ಸೇರಿಸಿದ್ರೆ 3.25 ಲಕ್ಷ ಲೀಡ್ ಇದೆ ಈ ಕ್ಷೇತ್ರದಲ್ಲಿ. ಕಾಂಗ್ರೆಸ್ ಅವರು ತಗೊಂಡಿದ್ದು ಕೇವಲ 20,000 ಮಾತ್ರ. ಅಂದರೆ ಕೈಗೆ ಓಟ್ ಹಾಕಿದಂಥವರು ಕೇವಲ 20,000 ಜನ ಮಾತ್ರ. ಇದು ನಮಗೆ ನೆನಪಿರಬೇಕು. ಅದಕ್ಕಾಗಿ ಈ ಎರಡೂ ಓಟುಗಳನ್ನು, BJP ಮತ್ತು JDSನ ಓಟುಗಳನ್ನು ಮತ್ತೊಂದು ಸಾರಿ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಅವರಿಗೆ ಹಾಕಿಸುವಂಥ ಜವಾಬ್ದಾರಿ ಇಲ್ಲಿ ಎಲ್ಲರದು, ನಮ್ಮೆಲ್ಲರದ್ದು ಇದೆ. ಈ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡಬೇಕು. ಯಾರು ಪಕ್ಷ ಬಿಟ್ಟು ಹೋಗ್ತಾರೆ, ಯಾರು ಅಧಿಕಾರದ ಹಿಂದೆ ಹೋಗ್ತಾರೆ, ಅವರಿಗೊಂದು ಸರಿಯಾದ ಪಾಠವನ್ನ ನಾವು ಕಲಿಸುವ ರೀತಿಯಲ್ಲಿ ಆಗಬೇಕು. ನಮ್ದೇನು ವಿರೋಧ ಇಲ್ಲ, ನಾವು ಅವರ ಬಗ್ಗೆ ಮಾತಾಡುವಂಥ ಅಗತ್ಯನೂ ಇಲ್ಲ. ನಾನು ಇನ್ನು ಮುಂದೆ ಮಾತಾಡೋದೂ ಇಲ್ಲ. ಯಾಕಂದರೆ ನಾವು ಕೇಳಬೇಕಾದ್ದಕ್ಕೆ, ನಾವು ಮಾತಾಡೋದಕ್ಕೆ ಸಾವಿರಾರು ವಿಷಯ ಇದೆ. ನಮ್ಮ ನರೇಂದ್ರ ಮೋದಿಯವರು ಇವತ್ತು ದೇಶಕ್ಕೆ ಮಾಡಿದಂಥ ಕೆಲಸ, ದೇಶದ ಅಭಿವೃದ್ಧಿ, ದೇಶದ ರಕ್ಷಣೆ, ವಿದೇಶದಲ್ಲಿ ಭಾರತಕ್ಕೆ ಗೌರವ, ನಮ್ಮ ಗಡಿಗಳ ರಕ್ಷಣೆ, ನಮ್ಮ ಸೈನಿಕರಿಗೆ ಗೌರವ, ಇದೆಲ್ಲವನ್ನ ನಾವು ಭಾಷಣದಲ್ಲಿ ಹೇಳಕ್ಕೆ ಹೋದ್ರೆ ಗಂಟೆಗಟ್ಟಲೆ ಪೇಜ್ಗಟ್ಟಲೆ ಹೇಳುವಷ್ಟು ಇವತ್ತಿದೆ. ಅದಕ್ಕಾಗಿ ದೇವೇಗೌಡರಂಥವರು ನರೇಂದ್ರ ಮೋದಿಯನ್ನು ಒಪ್ಕೊಳ್ತಾರೆ ಅಂತಂದ್ರೆ ಆ ತಾಕತ್ತನ್ನು ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯಾವತ್ತೂ ಕೂಡ ಹಿಂದೆ ಕುಮಾರಣ್ಣ ನಮ್ಮ ಜೊತೆ ಸರ್ಕಾರ ಮಾಡಿದಾಗ 2020 ಕೂಡ ದೇವೇಗೌಡರು ಒಪ್ಪಿರ್ಲಿಲ್ಲ. ದೇವೇಗೌಡರ ಮನಸ್ಸಿನ ವಿರುದ್ಧವಾಗಿ ಅವತ್ತು ಸರ್ಕಾರ ಆಗಿತ್ತು. ಇವತ್ತು ಅದನ್ನು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ದೇವೇಗೌಡರು ಎಂದು ಭಾರತೀಯ ಜನತಾ ಪಾರ್ಟಿ ಜೊತೆ ಅವರು ಬರುವಂತ ಮನಸ್ಸಿರ್ಲಿಲ್ಲ, ಬಂದಿರಲಿಲ್ಲ. ಆದ್ರೆ ಈ ಬಾರಿ ನರೇಂದ್ರ ಮೋದಿ ಮೂರನೇ ಬಾರಿ ದೇಶದ ಪ್ರಧಾನಿ ಆಗ್ಬೇಕನ್ನುವಂಥ ಏಕೈಕ ಉದ್ದೇಶದಿಂದ ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಬಂದಿದ್ದಾರೆ. ಅಂದ್ರೆ ಈ ರೀತಿಯ ಒಂದು ದೇಶದ ವಿಚಾರ ಇಟ್ಕೊಂಡು ಬಂದಿರುವಂತ ಸಂದರ್ಭದಲ್ಲಿ ಇಲ್ಲಿ ಹಲವಾರು ಜನ ಅಲ್ಪಸಂಖ್ಯಾತ ಬಂದರು, ಯಾರು ಜವರೇಗೌಡರ ಬೆಂಬಲಿಗರಿದ್ರು ಅವರು ಬಂದಿದ್ದಾರೆ. ಮೊನ್ನೆ ಒಬ್ಬರು ಕಾರ್ಯಕರ್ತರು, JDSನ ಕಾರ್ಯಕರ್ತರು ಜವರೇಗೌಡರ ಮನೆಯಲ್ಲಿ ಹೇಳಿದ್ರು, ಮೇಡಮ್ ನಾವು ಅಲ್ಪಸಂಖ್ಯಾತರು ಇರ್ಬೋದು, ಮುಸಲ್ಮಾನರ ಏರಿಯಾಕ್ಕೆ ಕೂಡ ನೀವು ಕಾಂಕ್ರೀಟ್ ರಸ್ತೆ ಮಾಡಿದ್ದೀರಿ, ನಾವು ಅದನ್ನು ಮರೆಯೋದಿಲ್ಲ ಅಂತ ಹೇಳಿ. ಅಂದ್ರೆ ಉರ್ದು ಶಾಲೆನೂ ನಾವು ಆ ಸಂದರ್ಭದಲ್ಲಿ ಕೊಟ್ವಿ. ಹೇಗೆ ನಾವು ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕ್ಲಿಕ್ಕೆ
ಬಿಜೆಪಿ ಚುನಾವಣಾ ಉಸ್ತುವಾರಿ ಸಂಚಾಲಕ ಸಚ್ಚಿದಾನಂದ ಮೂರ್ತಿ ಶೋಭಾ ಕರಂದ್ಲಾಜೆ ಅವರ ಆಯ್ಕೆ ಕುರಿತಂತೆ ಮಾತನಾಡಿದರು.
ಬರ್ತಾ ಇದ್ದಾಗ ಒಬ್ಬ ವ್ಯಕ್ತಿ ಫೋನ್ ಮಾಡಿದ್ದು, ನನಗೆ ಪರಿಚಯ ಇಲ್ಲ.
ಅವ್ರು ಹೇಳಿದ್ರು, ಅಕ್ಕನೇ ನಮ್ಮನ್ನು ಕರ್ಕೊಂಬಂದು ಸೋಮಣ್ಣನ ಕೆಲಸ ಮಾಡಿದ್ರು, ಈಗ ಸೋಮಣ್ಣ ನಮಗೆಲ್ಲ ಕೈ ಕೊಟ್ಬಿಟ್ರು, ಭಾಳ ತೊಂದರೆ ಆಗಿದೆ, ಭಾಳ ಬೇಸರ ಆಗಿದೆ ಅಂತ. ಭಾರತೀಯ ಜನತಾ ಪಾರ್ಟಿ ಒಂದು ವಿಚಾರಕ್ಕೋಸ್ಕರ ಬಂದವ್ರು ನಾವೆಲ್ಲ ಒಪ್ಕೊಂಡಿದ್ದೀವಪ್ಪ, ಅವ್ರ ಕೈ ಬಿಟ್ಟೋದ್ರನ್ನ ಅಕ್ಕನೇ ಬಂದರೆ ನೀನು ಬಂದು ಕೆಲಸ ಮಾಡು ಅಂತ ಹೇಳಿದೆ. ನಾವೊಂದು ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಮಾಡ್ತಾ ಅನೇಕ ಜನ ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ 10 ವರ್ಷ ನರೇಂದ್ರ ಮೋದಿ ಅದ್ಭುತವಾದಂಥ ಆಡಳಿತವನ್ನು ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶಕ್ಕೆ ಬೇಕು ಅಂತ ಹೇಳಿ NDA 400 ಸ್ಥಾನಗಳು ಬರಬೇಕು, ಬಿಜೆಪಿನೇ 370 ಸ್ಥಾನಗಳು ಬರಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಕಂಡಂಥ ಪ್ರಧಾನಿ ದೇವೇಗೌಡರವರು ಜಾತ್ಯತೀತ ಇಟ್ಕೊಂಡ್ರು ಸಹಿತ ಈ ದೇಶಕ್ಕೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ JDSನ NDA ತೆಕ್ಕೆಗೆ ಹಾಕಿ ಇವತ್ತು ನಮ್ಮೊಡನೆ ಚುನಾವಣೆಗೆ ಬಂದು ಅವರು ಸಹಿತ ಇವತ್ತು ಸಮನ್ವಯ ಮಾಡಿ ಬಿಜೆಪಿ ಮತ್ತು JDS ಜೊತೆ ಜೊತೆಯಲ್ಲಿ ಹೋಗಬೇಕು ಅಂತ ಇವತ್ತು ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎರಡು ಪಕ್ಷದ ಕಾರ್ಯಕರ್ತರು ಈ ಚುನಾವಣೆಯನ್ನು ಗೆಲ್ಲಬೇಕಾಗಿದೆ. ಇದರ ಮಹತ್ವ ಇದೆ. ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ಇವತ್ತು ಅನೇಕ ವಿಚಾರಗಳನ್ನು, ಅನೇಕ ಕೆಲಸಗಳನ್ನು ಮಾಡತಕ್ಕಂಥ ನರೇಂದ್ರ ಮೋದಿ ಅವರು 370 ಬಿಜೆಪಿ ಬರಬೇಕು, NDA 400 ಸ್ಥಾನಗಳು ಗೆಲ್ಲಬೇಕು. ನಾವೆಲ್ಲ ಏನೆಲ್ಲ ಅನ್ಕೊಂಡಿದ್ದೆಲ್ಲ ಆಗಿದೆ. ಕಾಶ್ಮೀರದ ಆರ್ಟಿಕಲ್ 370ಯನ್ನು ತೆಗೆದಿದ್ದೇವೆ. 512 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪ್ರಭು ಶ್ರೀರಾಮನ ಜನ್ಮಸ್ಥಾನದಲ್ಲಿ ರಾಮ ಮಂದಿರ ಆಗಬೇಕು ಅಂತ ಲಕ್ಷಾಂತರ ಜನ ಕಾರ್ಯಕರ್ತರು ಪ್ರಾಣತ್ಯಾಗ ಮಾಡಿದಂಥ ಜಾಗದಲ್ಲಿ
ಕಾರ್ಯಗತ ಆಗಬೇಕಾದ್ರೆ ನಾವೇನ್ ಮಾಡಬೇಕು ಅಂತೇಳಿ ಈ ಒಂದು ಸಭೆ ಮೂಲಕ ನಮಗೆ ತಮಗೆಲ್ಲರಿಗೂ ಗೊತ್ತಾಗ್ತದೆ. ಮುಂದೆ ಹಿಂದೆ ಯಾವುದೇ ನಾವು ಗ್ರಾಮ ಪಂಚಾಯತಿನಲ್ಲಿ ಹೊಡೆದಾಟಗಳು ಬಡದಾಟಗಳು ನಾವು ನಾವು ಒಂದಾಟ ಮಾಡಿರ್ಬೋದು. ಆದರೆ ದೇಶದ ಹಿತದೃಷ್ಟಿಯಿಂದ, ಮುಂದಿನ ನಮ್ಮ ಮಕ್ಕಳ ಮುಂದಿನ ಪೀಳಿಗೆ ಹಿತದೃಷ್ಟಿಯಿಂದ ಭಾರತ ದೇಶವನ್ನ ಮತ್ತೆ ಯಾರ್ಯಾರಿಗೋ ಕೈ ಕಟ್ಕೊಂಡು ಕೊಡೋದು ಬೇಡಿ. ಏನು 10 ವರ್ಷದಿಂದ ನಾವು ಈ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಕಾರ್ಯಕ್ರಮವನ್ನು ರೂಪಿಸಿದರೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಮತ್ತೊಂದು ಬಾರಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗೋಸ್ಕರ ಇಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ನರೇಂದ್ರ ಮೋದಿ ಅವರನ್ನ ಕೈಬಲಪಡಿಸಬೇಕಾಗಿದೆ. ನಮ್ಮೆಲ್ಲರ ಹಿರಿಯ ನಾಯಕರು, ಮಾಜಿ ಪ್ರಧಾನಿಗಳು ದೇವೇಗೌಡರು ಒಂದು ದೂರದ ಆಲೋಚನೆ ಮಾಡಿ ಆ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಅವರು JDS ಮತ್ತು ಬಿಜೆಪಿ ಇನ್ನು ಮುಂದೆ ಯಾವ ರೀತಿ ಚುನಾವಣೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಏನು ನಮ್ಗೆ ಬರ್ತದೆ, ನಾವೆಲ್ಲರೂ ಅಣ್ಣ ತಮ್ಮದಿರ್ತಾರೆ ಹೋಗಿ ಚುನಾವಣೆಯನ್ನು ಗೆದ್ದು ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಡಬೇಕು, ಜೊತೆಯಲ್ಲಿ ಹೋಗೋಣ ಅಂತೇಳಿ ಇದು ನಮಗೆ ಹೇಳಿ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ.
ಮತ್ತು RDPR ಇಲಾಖೆಯಲ್ಲಿ ತಮ್ಮದೇ ಆದ ಛಾಪನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರು.
ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ರು. ಅವ್ರ ಇಲಾಖೆಯಲ್ಲಿ ಭಾಳ ದಕ್ಷತೆಯಿಂದ ಯಾವುದೇ ಭ್ರಷ್ಟಾಚಾರ ಇಲ್ದಿರ ಅವರು ಕೆಲಸವನ್ನು ಮಾಡಿರ್ತಕ್ಕಂಥದ್ದು, ಈ ರಾಜ್ಯಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡಿದ್ದೀವಿ. ಯಶವಂತಪುರ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಅವರ ಅವಧಿಯಲ್ಲಿ ಮಾಡಿದ್ದಾರೆ. ಒಂದು ಏನಪ್ಪ ನಮ್ಗೆ ಇಷ್ಟ ಆಗೋದು ಅಂದರೆ, ಅವರು ಬರೀ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡೋದ್ರು, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವರು ಯಾವುದೇ ಪೊಲೀಸ್ ಠಾಣೆಯಲ್ಲಿ ಯಾರಿಗೂ ಕೇಸ್ ಬುಕ್ ಮಾಡಿಸಿಲ್ಲ, ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು. ಅದಾದ ನಂತರ ರಾಜಕೀಯ ಬದಲಾವಣೆಗಳಲ್ಲಿ ಅವರು ರಾಜಾಜಿನಗರಕ್ಕೆ ಹೋದರು. ಅವರು ಏನಾದ್ರು ಇಲ್ಲೇ ಸ್ಪರ್ಧೆ ಮಾಡಿದ್ರು, ಇಲ್ಲ ಅವರೇ ಗೆಲ್ತಾ ಇದ್ರು, ಇಲ್ಲ ನಮ್ಮ ಜವರಾಯಿಗೌಡರು ಗೆಲ್ತಾ ಇದ್ರು. ಮೇಡಮ್ ಕ್ಷೇತ್ರ ಬಿಟ್ಟು ಹೋದ್ರಿಂದ ಬೇರೆಯವ್ರಿಗೆ ಅವಕಾಶ ಆಯಿತು. ಅವರು ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ 2 ಬಾರಿ MP ಆಗಿ ಕೆಲಸ ಮಾಡಿದ್ದಾರೆ ಮೋದಿಜಿ ಅವರ ಕ್ಯಾಬಿನೆಟ್ನಲ್ಲಿ. ಈ ಚುನಾವಣೆ ಸನ್ಮಾನ್ಯ ಮೋದಿಜಿ ಅವರ ಚುನಾವಣೆ, ದೇಶದ ಚುನಾವಣೆ. ಇದಕ್ಕೂ ಕರ್ನಾಟಕ ರಾಜ್ಯಕ್ಕೂ ಸಂಬಂಧ ಇಲ್ಲ. ಅವ್ರು ಹೇಳ್ತಾರೆ ನಾವು ಉಚಿತ ಯೋಜನೆಗಳು ಕೊಟ್ಟಿದ್ದೀವಿ ಅದು ಇದು ಅಂತ. ಅದು ಏನಿದೆ ಅಸೆಂಬ್ಲಿ ಚುನಾವಣೆಗೆ ಸೀಮಿತ. ಇದು ದೇಶದ
ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಯಾವತ್ತೂ ಕೂಡ ಬೇರೆ ಪಕ್ಷಕ್ಕೆ, ಭಾರತೀಯ ಜನತಾ ಪಾರ್ಟಿಯನ್ನು ಹೊರತುಪಡಿಸಿ ಬೇರೆ ಪಕ್ಷಕ್ಕೆ ಮತವನ್ನು ನೀಡಿ ಸಂಸದರನ್ನ ಕಳಿಸಿಲ್ಲ. ಬಂಧುಗಳೇ, 2009ರಲ್ಲಿ ಏನು ಚಂದ್ರೇಗೌಡರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರಾದರು. 2014 ಮತ್ತು 19ರಲ್ಲಿ ಡಿ.ವಿ. ಸದಾನಂದ ಗೌಡರು ಸಂಸದರಾದರು. ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನ ನೀಡೋದ್ರ ಮುಖಾಂತರ ಮೋದಿಯವರ ಸರ್ಕಾರದಲ್ಲಿ ಸಚಿವರನ್ನಾಗಿ ಮಾಡಿಸಿದಂತ ಕೀರ್ತಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ 42,000 ಮತಗಳ ಮುನ್ನಡೆಯನ್ನ 2019ರಲ್ಲಿ, 25,000ಗಳಷ್ಟು ಮುನ್ನಡೆಯನ್ನ 2014ರಲ್ಲಿ ನೀಡಿರುವಂಥದ್ದು. ಇವತ್ತು ಕುಂಬಳಗೋಡು ವ್ಯಾಪ್ತಿಯಲ್ಲಿ, ಕುಂಬಳಗೋಡು ಮತ್ತು ಎಚ್ಚಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನ ಎರಡೂ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ನಡೆಸ್ತಾ ಇರ್ತಕ್ಕಂಥ ಸಂದರ್ಭ.
ಈ ಚುನಾವಣೆ ಮುಂದಿನ ಪೀಳಿಗೆಗಳಿಗೆ ನಾವೇನು ಕುಂಬಳಗೋಡನ್ನ ಈ ಕಾರ್ಯಕ್ರಮದಲ್ಲಿ ಕೂತಿದ್ದೀವಿ, ನಾವೇನು ಅವ್ರಿಗೆ ರಿಟರ್ನ್ ಆಗಿ ಕೊಡ್ತೀವಿ ಮುಂದಿನ ಪೀಳಿಗೆಗಳಿಗೆ ಅಂತ ವಿಚಾರ ಮಾಡುವಂತ ಚುನಾವಣೆ. ನಮ್ಮ ಮನೆಯಲ್ಲಿ ಮಕ್ಕಳು ಇರ್ತಾರೆ, ಅಮ್ಮಂಗೆ ಈಗಾಗಲೇ 40 ವರ್ಷ ಆಗಿರುತ್ತೆ, ಅವಳಿಗೆ ಗೊತ್ತು ನಾನು ಚಿನ್ನ ಹಾಕೋದಿಲ್ಲ ಅಂತ. ಆದ್ರೆ ಒಂದು ಸ್ವಲ್ಪ ಚಿನ್ನ ಆಗಾಗ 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 ಹಣ ಇದ್ದಾಗ ಕೂಡ್ಸಿರ್ತಿರ್ತಾನೆ. ನನಗೆ ಗೊತ್ತು ನಂಗೆ 40 ವರ್ಷ ಆಗ್ಬಿಟ್ಟಿದೆ, ಈ ಮನೆ ತಗೊಂಡು ಈ ಸೈಟ್ ತಗೊಂಡು ಅಪ್ಪನ್ಗೆ ಅನಿಸ್ತಾ ಇರುತ್ತೆ, 60 ವರ್ಷಕ್ಕೆ ಮನೆ ಕಟ್ಟಿಸ್ತೀನಿ, ಲೋನ್ ಮುಗಿಯುತ್ತೆ, ನನಗಾಗುತ್ತೆ ಅಂತ ಅವನಿಗೆ ಗೊತ್ತಿರಲ್ಲ. ಆದ್ರೂ ಅವ್ನು ಕಟ್ಟಿಸ್ತಾ ಇರ್ತಾನೆ. ಯಾಕೆ ಕಟ್ಟಿಸ್ತೀವಿ ಹೇಳಿ?
ಯಾಕೆ ಕಟ್ಸ್ತೀವಿ? ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು, ನಮ್ಮಪ್ಪ ಈ ಥರದ ಮನೆ ಕೊಡ್ದ, ನಮ್ಮಮ್ಮ ಒಂದಿಷ್ಟು ಒಡವೆ ಮಾಡಿಟ್ಲು ನನ್ನ ಮದುವೆಗೆ ಅಂತ ವಿಚಾರ ಮಾಡ್ತಾರೆ. ಅದೇ ರೀತಿ ನರೇಂದ್ರ ಮೋದಿಯವರ ಮರು ಆಯ್ಕೆ ಮೂರನೇ ಅವಧಿ ಹೇಗೆ ಅಂತ ಹೇಳಿದ್ರೆ, ಭಾರತೀಯರಾದ ನಾವೆಲ್ಲರೂ ಮುಂದಿನ ಪೀಳಿಗೆಗೆ ಒಂದು ಗಟ್ಟಿಯಾದ ಭಾರತವನ್ನ ತಲುಪಿಸಬೇಕು, ಕೊಡಬೇಕು ಒಂದು ಗಿಫ್ಟ್ ಆಗಿ. ನಾವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಗೆ ಇದನ್ನ ಕಂಪೇರ್ ಮಾಡಬೇಕು ಅಂದ್ರೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನಾಗ್ತಿತ್ತು ಈ ದೇಶದಲ್ಲಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಾಂಬ್ ಬ್ಲಾಸ್ಟ್ಗಳ ಬಗ್ಗೆ ಕೇಳ್ತಾ ಇತ್ತು. ಬಾಂಬೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗೋದು, ಬೆಂಗಳೂರಲ್ಲಿ ಆಗೋದು, ಚರ್ಚ್ ಸ್ಟ್ರೀಟಲ್ಲಿ ಆಗಿತ್ತು, ನೆನಪಿದೆ ನಿಮಗೆ?
ಕೊಟ್ಟಿರೋದು ನಮ್ಮ ತಂದೆ ತಾಯಿ. ಬಂಧುಗಳೇ, ಇವತ್ತು ನರೇಂದ್ರ ಮೋದಿ ಅವರು ಅಂತ ಮಹಾನ್ ವ್ಯಕ್ತಿನ ಇವತ್ತು ಮೂರನೇ ಬಾರಿ ನಾವು ಪ್ರಧಾನಿಯಾಗಿ ನೋಡ್ತೀವಿ ಅಂತಂದ್ರೆ ಅದು ಅಂದ್ರೆ ನಮ್ಮ ಒಂದು ಟೈಮಲ್ಲಿ ನಿಜವಾದ ಒಂದು ದೇವತಾ ಮನುಷ್ಯ ಅಯ್ಯಪ್ಪ. ತಾಯಿ ಸತ್ತಾಗೂ ಕೂಡ ಬೆಳಗ್ಗೆ 6 ಗಂಟೆಗೆ ಅವ್ರ ತಾಯಿಯವ್ರನ್ನ ತಗೊಂಡೋಗಿ ಸಂಸ್ಕಾರ ಮಾಡ್ತಾರೆ, ಅಂತ್ಯ ಸಂಸ್ಕಾರ ಮಾಡ್ತಾರೆ. 9 ಗಂಟೆಗೆ ಬಂದು ಅವರು ಮತ್ತೆ ಅವ್ರ ಕೆಲಸದಲ್ಲಿ ತಲ್ಲೀನ ಆಯ್ತಾರೆ. ಅಂದ್ರೆ ಈ ತರ ವ್ಯಕ್ತಿನ ನಾವು ನೋಡೋದು ತುಂಬಾ ಅಪರೂಪ. ಅದ್ರಲ್ಲೂ ಕೂಡ ಈ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಓ ತೋರ್ಪಡಿಕೆ ಮಾಡ್ಕೊಳಕ್ ಬಂದ್ರೇನೋ ಇವರು ಅಂತ ಹೇಳೋಂತ ಈ ಕೊಂಕು ಜನರು ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ನಾವ್ ಇನ್ನೇನು ಮಾಡೋದಕ್ಕಾಗಲ್ಲ. ಇನ್ನು ಅವ್ರು ಮಾಡೋ ಕೆಲಸ ಎಲ್ಲ ಕೂಡ ಒಂದೊಂದು ಕೊಂಕು ಹುಡುಕ್ತಾನೆ ಇದ್ದಾರೆ ಯಾರು ನಮ್ಮ ಕಾಂಗ್ರೆಸ್ ಬಾಂಧವರು. ಇವತ್ತು ನಾವು ಹೇಳೋದು ಎಲ್ಲರಿಗೂ ಒಂದೇನೆ. ಇವತ್ತು ಪ್ರತಿಯೊಂದು ಕೂಡ ಇವತ್ತು ಮೇಕ್ ಇನ್ ಇಂಡಿಯಾ ಇರ್ಬೋದು, ಯಾವುದೇ ಒಂದು ಕೆಲಸ ತಗೊಳ್ಳಿ, ಇವಾಗ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಯಾವ ರೀತಿ ಕೊಡ್ತೀವಿ? ಒಂದು ಕಂಪ್ನಿನ ಅವರೇ ಸ್ಥಾಪನೆ ಮಾಡಬೇಕು, ಅವರೇ ಸ್ವಾವಲಂಬಿಯಾಗಿ ಒಂದು ಬೆಳಿಬೇಕು ಅನ್ನೋ ಉದ್ದೇಶ.
JDS ಮುಖಂಡರು, ನಾಯಕರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀಯುತ ನರಸಿಂಹಮೂರ್ತಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಬೆಂಗಳೂರು ಉತ್ತರ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಆದಂಥ ಶ್ರೀಯುತ ರಂಗಸ್ವಾಮಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ.
ಪುರ ವಿಧಾನಸಭಾ ಕ್ಷೇತ್ರದ ಜವರಾಯಗೌಡರಿಗೆ ವಂದನಾರ್ಪಣೆ. ಅದೇ ರೀತಿಯಾದಂಥ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ರಂಗಣ್ಣವರಿಗೆ, ಅದೇ ರೀತಿಯಾದಂಥ ಸಿದ್ಧಾಂತ ಮೂರ್ತಿಯವರಿಗೆ ವಂದನಾರ್ಪಣೆ, ಮಾರೇಗೌಡರವರಿಗೆ ವಂದನಾರ್ಪಣೆ, ಗೋಪಾಲಕೃಷ್ಣ ಅವರಿಗೆ ವಂದನಾರ್ಪಣೆ, ನರಸಿಂಹಮೂರ್ತಿ ಅವರಿಗೆ.
ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಬೆಂಗಳೂರು ಉತ್ತರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಹಾಗೂ
ಜೆಡಿಎಸ್ ಮುಖಂಡ ನರಸಿಂಹಮೂರ್ತಿ, ಕುಂಬಳಗೋಡು ಪಂಚಾಯಿತಿ ಮುಖಂಡ ಮಾಗಡಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಪ್ರಸಾದ್ ಗೌಡ, ಯಶವಂತಪುರ ಕ್ಷೇತ್ರ ನಿಕಟಪೂರ್ವ ಅಧ್ಯಕ್ಷ ಸಿಎಂ ಮಾರೇಗೌಡ, ಯಶವಂತಪುರ ನಗರ ಮಂಡಲ ಅಧ್ಯಕ್ಷ ಅನಿಲ್ ಚಳಗೇರಿ ಸೇರಿದಂತೆ ಹಲವರು ಮಾತನಾಡಿದರು. ಯಶವಂತಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಎಂ ರಂಗರಾಜು ಸ್ವಾಗತ ಭಾಷಣ ಮಾಡಿ ಶೋಭಾ ಕರಂದ್ಲಾಜೆ ಅವರ ಆಯ್ಕೆ ಕುರಿತಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕುಂಬಳಗೋಡು ಶಕ್ತಿ ಕೇಂದ್ರ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಯ ಮುಖಂಡರುಗಳು ಹಾಜರಿದ್ದರು.
ಬಿಜೆಪಿ ಮುಖಂಡರಾದ ಗೋಪಾಲಕೃಷ್ಣ, RP Prakash, Ra Anjinappa, VV Satyanarayana, J Ramesh, KR Sudhir, Shashikumar, JDS ಮುಖಂಡ ಕೇಶವಮೂರ್ತಿ, ಚೇತನ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.